ಹಾಯ್ ಗೆಳೆಯರೇ, Ramya GK story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು ಬೆಳೆಸಿ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರಘುನಂದನ್ ಭಟ್. ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಸಾಲ ಬಾಧೆ, ವ್ಯಾಪಾರದಲ್ಲಿ ಕಷ್ಟ ನಷ್ಟ, ಜಾಗದ ತಕರಾರು, ಪ್ರೇತ ಬಾಧೆ, ದಾಂಪತ್ಯದಲ್ಲಿನ ಸಮಸ್ಯೆ ಹಾಗೂ ಎಲ್ಲಿಯೂ ಪರಿಹಾರವಾಗದ ಯಾವುದೇ ಗುಪ್ತ ಕಠಿಣ ಸಮಸ್ಯೆಗಳೇನೇ ಇದ್ದರೂ ಕೆಲವೇ ದಿನಗಳಲ್ಲಿ ಗ್ಯಾರಂಟಿ ಪರಿಹಾರಕ್ಕಾಗಿ ಇಂದೇ ಗುರೂಜಿ ಪಂಡಿತ್ ಶ್ರೀ ರಘುನಂದನ್ ಭಟ್ ಅವರನ್ನು ಸಂಪರ್ಕಿಸಿ. 9972230030, 9972230030.
ಹಾಯ್ ಗೆಳೆಯರೇ, ನಾನು ಚಂದ್ರು. ಇದು 4-5 ವರ್ಷಗಳ ಹಿಂದೆ ನಡೆದಿರಬಹುದು. ಆಗ ನಾನು ಡಿಗ್ರಿ ಮುಗಿಸಿ ಮನೆಯಲ್ಲಿ ಇದ್ದೇನೆ. ಊರಲ್ಲಿ ಅದು ಇದು ಅಂತ ಕೆಲಸ ಮಾಡಿಕೊಂಡು ಇದ್ದೇನೆ. ನಮ್ಮದೇ ಸ್ವಂತ ಗೊಬ್ಬರದ ಅಂಗಡಿ ಇದ್ದಿದ್ದರಿಂದ ನನಗೆ ಬೇರೆ ಕಡೆಗೆ ಕೆಲಸಕ್ಕೆ ಹೋಗುವ ಅವಶ್ಯಕತೆ ಇರಲಿಲ್ಲ. ನಮ್ಮ ಮನೆಯಲ್ಲಿ ನನ್ನ ಪಾಲಕರು, ನಾನು ಮತ್ತು ನನ್ನ ಅಜ್ಜ ಇದ್ದೇವೆ. ಹೀಗಿದ್ದಾಗ ಅಜ್ಜನಿಗೆ ಒಂದು ದಿನ ಅನಾರೋಗ್ಯ ಉಂಟಾಗಿತ್ತು. ಈ ವೇಳೆ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನ್ನ ಅಜ್ಜನಿಗೆ ಆರೋಗ್ಯ ಸಮಸ್ಯೆ ಉಂಟಾಗಿ ಅವನನ್ನು ಆಸ್ಪತ್ರೆಗೆ ಸೇರಿಸಿದೆವು. ಮನೆಯಲ್ಲಿ ಅಪ್ಪ ಅಂಗಡಿಗೆ ಹೋಗಲೇಬೇಕಾದ ಪರಿಸ್ಥಿತಿ ಇದ್ದಿದ್ದರಿಂದ ನಾನೇ ಇಲ್ಲಿ ಉಳಿದುಕೊಂಡಿದ್ದೆ. ಮನೆಗೆ ಹೋಗಿ ಬುತ್ತಿ ತರುವುದು, ಅವರಿಗೆ ಮಾತ್ರೆ ಕೊಡುವುದು, ಹೀಗೆಲ್ಲ ಮಾಡುತ್ತಿದ್ದೆ. ನನ್ನ ಪಾಲಕರು 2 ದಿನಕ್ಕೊಮ್ಮೆ ಆಸ್ಪತ್ರೆಗೆ ಬರುತ್ತಿದ್ದರು ಸಹಿತ ನಾನು ಅವರಿಗೆ ಫೋನ್ನಲ್ಲೇ ಎಲ್ಲಾ ವರದಿಯನ್ನು ಒಪ್ಪಿಸುತ್ತಿದ್ದೆ. ನಾವು ಮಹಡಿ ಮೇಲಿನ ವಾರ್ಡ್ನಲ್ಲಿ ಇದ್ದಿದ್ದರಿಂದ ಅಲ್ಲಿ ಗದ್ದಲವೂ ಕಡಿಮೆ ಇತ್ತು. ಹೀಗೆ 4-5 ದಿನ ಆದ ಮೇಲೆ ನಮ್ಮ ವಾರ್ಡ್ನಲ್ಲಿ ಕೇವಲ 2 ರೋಗಿಗಳು ಮಾತ್ರ ಉಳಿದುಕೊಂಡಿದ್ದರು. ನಮ್ಮ ಅಜ್ಜ ಮತ್ತು ನಮ್ಮ ಎದುರಿನ ಪಕ್ಕದಲ್ಲಿ ಇದ್ದ ಬೆಡ್ ಮೇಲೆ ಇದ್ದ ಮತ್ತೊಬ್ಬ ವ್ಯಕ್ತಿ ಇದ್ದರು. ಅವರಿಗೆ ಕೂಡ ವಾಂತಿ ಭೇದಿ ಹತ್ತಿದ್ದರಿಂದ ಅವರು ಆಸ್ಪತ್ರೆಗೆ ಬಂದಿದ್ದರು. ಅವರು ನಮ್ಮ ಅಜ್ಜ ಆಸ್ಪತ್ರೆ ಸೇರಿದ ಮರುದಿನ ಬಂದು ಸೇರಿದ್ದರು. ಇನ್ನು ಆ ರೋಗಿಗೆ ಒಬ್ಬ ಮಗ ಇದ್ದ. ಅವನಿಗೆ ಕಲ್ಯಾಣವಾಗಿತ್ತು. ಅವನ ಮನೆಯಕ್ಕೆ ಆ ರೋಗಿಯ ಕಾಳಜಿಯನ್ನು ಮಾಡುತ್ತಿದ್ದರು. ರೋಗಿಯ ಮಗ ಪ್ರತಿನಿತ್ಯ ಬಂದು ಹೋಗುವುದನ್ನು ಮಾಡುತ್ತಿದ್ದ. ಅವನು ಇಲ್ಲಿ ಬಂದಾಗ ಅವನ ಮನೆಯಾಕೆ ಹೋಗಿ ತನ್ನೆಲ್ಲ ಕೆಲಸ ಮುಗಿಸಿಕೊಂಡು ಬರುತ್ತಿದ್ದರು. ಇನ್ನು ಆಸ್ಪತ್ರೆಯ ಸ್ಥಿತಿ ನಿಮಗೆ ಗೊತ್ತಿದೆ ಅಲ್ವಾ? ಕೆಲವೊಮ್ಮೆ ರೋಗಿ ಜೊತೆಗೆ ಇದ್ದವರು ಅಲ್ಲಿಗೆ ಕೆಳಗೆ ಅಥವಾ ಪಕ್ಕದಲ್ಲಿ ಬೀಳಬೇಕು. ಹೀಗಾಗಿ ನಾನು ಕೂಡ ಅಜ್ಜನ ಪಕ್ಕದಲ್ಲಿ ಬಿದ್ದರೆ ಅವರು ಆ ರೋಗಿಯ ಪಕ್ಕದಲ್ಲಿ ಬೀಳುತ್ತಿದ್ದರು. ಇನ್ನು ಅವರು ಹೀಗೆ ಬಿದ್ದುಕೊಂಡಾಗ ನನಗೆ ದೂರಿಂದಲೇ ಸ್ವಲ್ಪ ಸ್ಪಷ್ಟವಾಗಿ ಅವರ ಸೌಂದರ್ಯ ಗೋಚರವಾಗುತ್ತಿತ್ತು. ಅವರನ್ನು ನೋಡಿದರೆ ಅದೇನೋ ಒಂಥರ ಎನಿಸುತ್ತಿತ್ತು. ಅವರು ನೋಡಲು ಅಂದವಾಗಿದ್ದು, ಹಾಲಿನಂತಹ ಬಣ್ಣ, ಅಷ್ಟೇನು ಉದ್ದ ಕೂದಲೂ ಇಲ್ಲ. ಆದರೆ ಮೊದಲನೇ ದಿನ ಅವರನ್ನು ನೋಡುತ್ತಿದ್ದರೆ ನನಗೆ ಮುಖ ತಿರುಗಿಸಲು ಮನಸ್ಸೇ ಆಗುತ್ತಿರಲಿಲ್ಲ. ಅವರ ಅಲ್ಪ ಸ್ವಲ್ಪ ಸೌಂದರ್ಯ ಕಂಡು ತುಂಬಾ ಸಲ ಟಾಯ್ಲೆಟ್ಗೆ ಹೋಗಿ ಅಲ್ಲಿ ದೇವರು ಕೊಟ್ಟ ಕೈಯಿಂದ ಕೈ ಕೆಲಸ ಮಾಡಿಕೊಂಡು ಬಂದು ಸಮಾಧಾನಪಟ್ಟುಕೊಂಡಿದ್ದೆ. ಅವರು ತುಂಬಾ ಶಾಂತ ಸ್ವಭಾವದವರು, ಯಾರೊಂದಿಗೂ ಜಾಸ್ತಿ ಮಾತಾಡುತ್ತಿರಲಿಲ್ಲ. ಅವರು ಮನೆಯಿಂದಲೇ ಎಲ್ಲ ಊಟ ತಿಂಡಿ ತರುತ್ತಿದ್ದರು. ಆದರೆ ನಾನು ದಿನಾಲೂ ನನ್ನ ಅಜ್ಜನಿಗೆ ದಿನ ಮಧ್ಯಾಹ್ನ 12ರ ಸುಮಾರಿಗೆ ಚಹಾ ತರಲು ಹೊರಗೆ ಹೋಗುತ್ತಿದ್ದೆ. ಹೀಗೆ ಒಂದು ದಿನ ಹೋಗುವಾಗ ಅವರು, ಇವತ್ತು ನಾನು ಸಾಂಬಾರು ಮಾಡುವುದಕ್ಕೆ ಆಗಲಿಲ್ಲ, ನೀವು ನನಗೆ ಸ್ವಲ್ಪ ಸಾಂಬಾರು ತಂದುಕೊಡ್ತೀರಾ ಎಂದು ಕೇಳಿದರು. ಅವರ ಮಾತು ಮೊದಲನೇ ಸಲವಾಗಿತ್ತು. ಯಾಕೆಂದರೆ ಪ್ರತಿದಿನ ನಾನು ಅವರನ್ನು ನೋಡುತ್ತಿದ್ದೆ, ಅವರು ನನ್ನ ನೋಡುತ್ತಿದ್ದರು. ಇದು ಮಾತ್ರ 2-3 ದಿನಗಳಿಂದ ನಡೆಯುತ್ತಲೇ ಇತ್ತು. ಆದರೆ ಈ ದಿನ ಅವರು ನನ್ನ ಜೊತೆಗೆ ಮಾತಾಡಿದ್ದು ಕೇಳಿ ನನಗೆ ಖುಷಿಯಾಗಿತ್ತು. ನಾನು ಸರಿಯಾಯಿತು ಎಂದು ಹೇಳಿದಾಗ ಅವರೆಲ್ಲ thanks ಅಂತ ಹೇಳಿ ಮುಗುಳುನಗುತ್ತ ದುಡ್ಡು ಕೊಟ್ಟು ಹೋದರು. ಇದಾದ ಮೇಲೆ ಅವರು ನನ್ನ ಜೊತೆಗೆ ಮಾತನಾಡೋಕೆ ಶುರು ಮಾಡಿದರು. ತಮಗೆ ಏನು ಬೇಕಾದರೂ ಸಹಿತ ನಾನು ಹೊರಗೆ ಹೋಗುವಾಗ ನನ್ನ ಕಡೆಯಿಂದ ತರಿಸಿಕೊಳ್ಳುತ್ತಿದ್ದರು. ಹೀಗೆ ಒಂದು ಅವರು ಆ ರೋಗಿಗೆ ಮಾತ್ರೆ ಕೊಡುವಾಗ ಬಾಸ್ಕೆಟ್ನಲ್ಲಿ ಏನಾದರೂ ತೆಗೆದುಕೊಳ್ಳುವಾಗ ನನಗೆ ದೂರದಿಂದ ಅವರ ಸೌಂದರ್ಯ ಕಾಣತೊಡಗಿತು. ಆಗ ನನ್ನ ಮನಸ್ಸಲ್ಲಿ ಏನೋ ಬೇರೆ ಆಲೋಚನೆ ಬಂದುಬಿಟ್ಟಿತು. ಕಾಲೇಜಿನಲ್ಲಿ ನಾನು ಏನು ಮಾಡೋಕೆ ಆಗಲಿಲ್ಲ, ಹೇಗಾದರೂ ಮಾಡಿ ಇದೇ ಅವಕಾಶ ಬಳಸಿಕೊಂಡರೆ ಹೇಗೆ ಎಂದು ಯೋಚಿಸಿದೆ. ಅದರಂತೆ ನಮ್ಮ ವಾರ್ಡನ್ನಲ್ಲಿ ನನ್ನ ಅಜ್ಜ, ನಾನು, ಅವರು ಮತ್ತು ಆ ರೋಗಿ ಇದ್ದಿದ್ದರಿಂದ ನನಗೆ ಅಷ್ಟೇನೂ ತೊಂದರೆ ಇರಲಿಲ್ಲ. ಸೂರ್ಯ ಮುಳುಗಿದ ಮೇಲೆ 11ರ ಸುಮಾರಿಗೆ ಹೇಗಿದ್ದರು ಎಲ್ಲರೂ ನರ್ಸ್, ಡಾಕ್ಟರ್ ಬಂದು ಹೋಗಿ ಬಿಡುತ್ತಾರೆ. ಆಮೇಲೆ ನನ್ನದೇ ಈ ಕೋಣೆ ಎಂದು ಎನಿಸಿತು. ಯಾರಿಗೂ ಗೊತ್ತಾಗಲ್ಲ, ಆದರೆ ಇವರು ಎದ್ದು ಬಿಟ್ಟರೆ ಎಂದು ಭಯವಾಯಿತು. ಆಮೇಲೆ ಅವರು ಹೇಗಿದ್ದರು ರಾತ್ರಿ ಊಟ ತರಲು ನನ್ನ ಕಳುಹಿಸುತ್ತಾರೆ ಅಲ್ವಾ, ಅದರಲ್ಲಿ ಮತ್ತು ಬರುವಂತದ್ದು ಏನಾದರೂ ಬೆರೆಸಿದರೆ ಎಂದು ಯೋಚಿಸಿದೆ. ಆ ದಿನ ನಾನು ಹೋಗುವಾಗ ಅವರು ನನಗೆ ಊಟ ತರಲು ಹೇಳಲಿಲ್ಲ. ಅವಾಗ ನಾನು ನಿಮಗೆ ಏನಾದರೂ ತರಬೇಕಿತ್ತಾ ಎಂದಾಗ ಅವರು ಏನಿಲ್ಲ, ನನ್ನ ಕರಿಮಣಿ ಮಾಲೀಕ ಇವಾಗ ಬರ್ತಾ ಇದ್ದಾನೆ, ಅವರು ತರ್ತಾರೆ ಎಂದು ಹೇಳಿದರು. ಅಲ್ಲಿಗೆ ನಾನು ಕಂಡಿದ್ದ ಕನಸು ನುಚ್ಚು ನೂರಾರು ಆಯಿತು. ನಾನು ಸುಮ್ಮನೆ ಪೆಚ್ಚು ಮೊರೆ ಹಾಕಿಕೊಂಡು ಅಲ್ಲಿಂದ ಹೋದೆ. ಆಮೇಲೆ ಹೀಗೆ ಹೊರಗೆ ಹೋಗಿ ಬಂದು ನಮ್ಮ ಅಜ್ಜನಿಗೆ ಊಟಕ್ಕೆ ಕೊಟ್ಟು ನಾನು ಊಟ ಮಾಡಿದೆ. ಅಷ್ಟೊತ್ತಿಗೆ ಅವರ ಕರಿಮಣಿ ಮಾಲೀಕ ಬಂದು ಅವರಿಗೆ ರೋಗಿಗೆ ಊಟಕ್ಕೆ ಕೊಟ್ಟು ಹೋದ. ಆಮೇಲೆ ನಾನು ನಿದ್ದೆ ಬರ್ತಾ ಇಲ್ಲ ಎಂದು ಟಾಯ್ಲೆಟ್ಗೆ ಹೋಗಿ ಕೈ ಕೆಲಸ ಮಾಡಿ ಬಂದು ಬಿದ್ದೆ. ಆದರೆ ಮರುದಿನ ನಾನು ಅವರಿಗೆ ಏನನ್ನು ಕೇಳದೆ ಊಟ ತರಲು ಹೊರಟಾಗ ಅವರು ಊಟ ತರು ದಾರಿಯಲ್ಲಿ ಬರುವಾಗ ಮತ್ತು ಬರುವ ಮಾತ್ರೆ ತಗೊಂಡು ಬಂದೆ.
ಆದರೆ ನಾನು ಒಂದು ಎಡವಟ್ಟು ಮಾಡಿದ್ದೆ. ನಾನು ರಾತ್ರಿ ನಿಧಾನವಾಗಿ ಹೆದರುತ್ತಾ ಹಾಗೂ ಹೀಗೋ ಆ ರೋಗಿಯ ಬೆಡ್ ಕೆಳಗೆ ತಲುಪಿದ್ದೆ. ಅಷ್ಟೊತ್ತಿಗೆ ಫ್ಯಾನ್ ಗಾಳಿಗೆ ಯಾವುದೋ ಮಾತ್ರೆ ಪಾಕೆಟ್ ಕೆಳಗೆ ಬಿದ್ದು ಬಿಟ್ಟಿತ್ತು. ಏನು ಬಿತ್ತೆಂದು ಗಾಬರಿಯಾಗಿ ನಾನು ನಮ್ಮ ಅಜ್ಜನ ಹತ್ತಿರ ಬಂದು ನೋಡಿದಾಗ ಅದು ನಾನು ತಂದಿದ್ದ ಮಾತ್ರೆಯಾಗಿತ್ತು. ನಾನು ಆ ದೇವರು ನನ್ನ ಜೊತೆಗೆ ಇದ್ದಾನೆ, ಹಾಗಿದ್ದರೆ ಎಲ್ಲಿ ಸಮಸ್ಯೆಯಾಗಿದೆ ಎಂದು ಯೋಚಿಸಿದೆ. ನಾನು ಏನಾದರೂ ಮುಂದುವರೆದಿದ್ದರೆ ನನ್ನ ಕತೆ ಇಲ್ಲಿಗೆ ಮುಗಿತಿತ್ತು ಎಂದು ನಾನು ವಿಚಾರ ಮಾಡುತ್ತಾ ಸುಮ್ಮನೆ ಬಿದ್ದೆ. ಆದರೆ ಈ ಕಥೆಯಲ್ಲಿ ಟ್ವಿಸ್ಟ್ ಶುರುವಾಗಿದ್ದೆ ಈ ಘಟನೆಯಿಂದ. ಮರುದಿನ ರಾತ್ರಿ ನರ್ಸ್ ಒಬ್ಬರು ಅಜ್ಜನಿಗೆ ಇಂಜೆಕ್ಷನ್ ಮಾಡಲು ಬಂದಾಗ ನನ್ನ ನೋಡಿ ನಕ್ಕರು. ನಾನು ಅವರು ನಕ್ಕರೆಂದು ಯೋಚಿಸುತ್ತಿದ್ದೆ. ಎದುರಿಗಿರುವ ರೋಗಿಯ ವರದಿ ನೋಡಿ ಮತ್ತೆ ನನ್ನ ಹತ್ತಿರ ಬಂದರು. ಆಗ ಅವರು ಬಂದು ಸ್ವಲ್ಪ ಹೊರಗೆ ಬನ್ನಿ ಎಂದು ಹೇಳಿದರು. ನಾನು ಯಾಕೆ ಎಂದಾಗ ಬನ್ನಿ ಹೇಳ್ತೀನಿ ಎಂದು ಹೇಳಿದರು. ನಾನು ಹೊರಗೆ ಬಂದು ಯಾಕೆ ಏನಾಯ್ತು ಎಂದಾಗ ಅವರು ನಿನ್ನೆ ನೀನು ಏನು ಮಾಡಿದೆ ಎಂದರು. ನಾನು ಏನು ಗೊತ್ತಿಲ್ಲದಂತೆ ಏನೂ ಮಾಡಿಲ್ಲ ಎಂದಾಗ ಅವರು ನಾನು ಇದನ್ನು ನಿನಗೆ ಬೆಳಿಗ್ಗೆ ಕೇಳಬೇಕು ಎಂದುಕೊಂಡಿದ್ದೆ. ಆದರೆ ನಾನು ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವುದರಿಂದ ಬೆಳಿಗ್ಗೆ ಕೇಳಲು ಆಗಲಿಲ್ಲ. ನಿನ್ನೆ ನೀನು ಏನು ಮಾಡಿದೆ ಅಂತ ನನಗೆ ಗೊತ್ತು ಎಂದರು. ಆಗ ನಾನು ಏನಿಲ್ಲ ಎಂದು ವಾದಿಸಿದಾಗ ಅವರು ಅಲ್ಲಿಯೇ ಇದ್ದ ಕಪ್ಪು ಬಣ್ಣದ ಕಿಟಕಿ ಗಾಜನ್ನು ತೋರಿಸಿದರು. ನಾನು ಅಲ್ಲಿಂದ ಎಲ್ಲವನ್ನು ನೋಡುತ್ತೇವೆ, ಇಲ್ಲಿ ಯಾರು ಏನು ಮಾಡಿದರೂ ಕಡೆಯಿಂದ ಕಾಣುವಂತೆ ಇದೆ, ನಾನು ಅಲ್ಲಿಂದ ಎಲ್ಲವನ್ನೂ ನೋಡ್ತಾ ಇದ್ದೆ ಎಂದು ಮುಗುಳು ನಗುತ್ತಾ ಹೇಳಿದರು. ಅಲ್ಲಿಗೆ ನನಗೆ ಹೆದರಿಕೆಯಾಗತೊಡಗಿತು. ನನ್ನ ಮೂರ್ಖತನಕ್ಕೆ ಸಿಟ್ಟು ಬಂದಿತು. ನಾನು ಮುಖ ಸಪ್ಪೆ ಮಾಡಿದೆ. ಆಗ ಅವರು ಹೇಳು ಇವಾಗ ಎಂದು ನನ್ನನ್ನು ನೋಡಿದರು. ನಾನು ಇಲ್ಲ ಅದು ಇದು ಎಂದು ಹೇಳಿ ಕೊನೆಗೆ ಯಾರಿಗೂ ಹೇಳಬೇಡಿ, ನೀವೇ ಹೇಳಿ ಏನು ಮಾಡಬೇಕು ಎಂದು ಹೇಳಿದಾಗ ಅವರು ತಪ್ಪು ಮಾಡೋದೆಲ್ಲ ಮಾಡಿ ನನಗೆ ಹೇಳಿದರೆ ಹೇಗೆ ಅವರಿಗೆ ಹೇಳ್ತೀನಿ ಎಂದು ಹೆದರಿಸಿದರು. ನಾನು ಬೇಡ ಬೇಡ ಎಂದು ಹೇಳಿದೆ. ಆಗ ಅವರು ಸರಿ, ನೀನು ನಾಳೆ ಬೆಳಿಗ್ಗೆ ನಾನು ಡ್ಯೂಟಿ ಮುಗಿಸಿ ಹೋಗುವಾಗ ಭೇಟಿಯಾಗು ಎಂದು ಹೇಳಿದರು. ಮರುದಿನ ನಾನು ಬೆಳಗ್ಗೆ ಅವರ ಡ್ಯೂಟಿ ಮುಗಿಸಿದ ಬಳಿಕ ಅವರು ತಮ್ಮ ಸ್ಕೂಟಿಯಲ್ಲಿ ಕೂರಿಸಿಕೊಂಡು ಸ್ವಲ್ಪ ಕೆಲಸವಿದೆ ಎಂದು ಹೇಳಿ ಯಾವುದೋ ಒಂದು ಮನೆ ಮೇಲಿನ ರೂಮಿಗೆ ಕರೆದುಕೊಂಡು ಹೋದರು. ನಾನು ಇದು ಯಾರ ರೂಮು ಎಂದಾಗ ನನ್ನದೇ ಎಂದು ಹೇಳಿದರು. ಆಗ ನಾನು ಇಲ್ಲೇಕೆ ನನ್ನ ಕರೆದುಕೊಂಡು ಬಂದಿರಿ, ಏನು ಕೆಲಸ ಎಂದಾಗ ಅವರು ಹೇಳ್ತೀನಿ ಸ್ವಲ್ಪ ತಾಳು ಎಂದು ಒಳಗೆ ಹೋದರು. ಆಮೇಲೆ ಹೊರಗೆ ಬಂದು ನೀನು ಅರ್ಧಕ್ಕೆ ಬಿಟ್ಟಿದ್ದ ಕೆಲಸ ಇವತ್ತು ಇಲ್ಲಿ ಪೂರ್ತಿ ಮಾಡೋಣ, ಅದರ ಬಗ್ಗೆ ನಾನು ನಿನಗೆ ಹೇಳಿಕೊಡುತ್ತೇನೆ ಎಂದು ಟವೆಲ್ ತೆಗೆದು ಹೇಳಿದರು. ಆಗ ನಾನು ನಗುತ್ತಾ ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಮನಸ್ಸಲ್ಲೇ ಎಂದುಕೊಂಡು ಆ ಕೋಣೆಯಲ್ಲಿಯೇ ಏಕಾಂತದಲ್ಲಿ ಆ ಕೆಲಸವನ್ನು ಮಾಡಿಬಿಟ್ಟೆ. ಅವರಿಗೆ ನನಗಿಂತ ಜಾಸ್ತಿ ಅನುಭವ ಇದ್ದ ಕಾರಣ ಅವರೇ ನನಗೆ ಎಲ್ಲಾ ಕೆಲಸವನ್ನು ಹೇಳಿಕೊಟ್ಟರು. ನಾನು ಅವರಿಂದಲೇ ಎಲ್ಲವನ್ನೂ ಅಲ್ಲಿ ಕಲಿತಿದ್ದೆ. ಇದಕ್ಕೆ ಸಹಾಯ ಎಂಬಂತೆ ಅವರು ನನ್ನ ಅಜ್ಜನಿಗೆ ಸರಿಯಾಗಿ ಆರೈಕೆ ಮಾಡಿದರು ತೊಡಗಿದರು. ನಾನಿಲ್ಲದಾಗ ಅವರೇ ನನ್ನ ಅಜ್ಜನ ಜೊತೆಗೆ ಇರುತ್ತಿದ್ದರು. ಇದಾದ ನಂತರ 2-3 ದಿನಗಳ ಬಳಿಕ ನನ್ನ ಅಜ್ಜನಿಗೆ ಹುಷಾರಾದ ಕಾರಣ ಅವನನ್ನು ಆಸ್ಪತ್ರೆಯಿಂದ ಮನೆಗೆ ಕರೆದುಕೊಂಡು ಬಂದೆವು. ಆಮೇಲೆ ನನ್ನ ಫೋನ್ ನಂಬರ್ ಎಲ್ಲ ಬದಲಾಯಿಸಿಬಿಟ್ಟೆ. ಆದರೆ ಒಂದು ದಿನ ಹೀಗೆ ಮಾರ್ಕೆಟ್ನಲ್ಲಿ ಅವರು ಸಿಕ್ಕಾಗ ನಾನು ಹೆದರಿದ್ದೆ. ಆಗ ಅವರು, ಚೆನ್ನಾಗಿದ್ದೀಯಾ, ಹೆದರಬೇಡ, ಏನು ಮಾಡಲ್ಲ, ನನಗೆ ಈಗ ಕಲ್ಯಾಣವಾಗಿದೆ ಎಂದರು. ಆಮೇಲೆ ನಾನು ಚೆನ್ನಾಗಿದ್ದೇನೆ ಎಂದು ಹೇಳಿದೆ. ಆಮೇಲೆ ಅವರು, ಇವಾಗ ನಾನು ಕೆಲಸಕ್ಕೆ ಹೋಗುತ್ತಿಲ್ಲ, ಮನೆಯಲ್ಲಿ ಇರ್ತೀನಿ ಎಂದರು. ಮೊದಲಿನ ಎಲ್ಲ ಘಟನೆ ಮರೆತಿದ್ದೇನೆ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.